NAYANA BHARGAVA NEWS ಮುಖ್ಯಾಂಶಗಳು. ಬ್ಯಾಂಕಿನ ಏಳ್ಗೆಗೆ ಸರ್ವ ಸದಸ್ಯರು ವ್ಯವಹರಿಸಬೇಕು. ಕಿತ್ತೂರು ಚನ್ನಮ್ಮ ಪತ್ತಿನ ಸಹಕಾರಿ ಸಂಘದ 14ನೇ ವಾರ್ಷಿಕ ಸರ್ವಸಾಧಾರಣ ಸಭೆ. ವಾರ್ತೆಗಳ ವಿವರ. ನಮ್ಮ ಸಮಾಜದ ಹಿರಿಯರು ಶ್ರಮಿಸಿ ಸ್ಥಾಪಿಸಿದ ಕಿತ್ತೂರು ಚನ್ನಮ್ಮ ಪತ್ತಿನ ಸಹಕಾರಿ ಸಂಘದ ಏಳ್ಗೆಗೆ ಎಲ್ಲ ಸದಸ್ಯರು ನಮ್ಮ ಬ್ಯಾಂಕಿನಲ್ಲಿಯೇ ವ್ಯವಹರಿಸಬೇಕು ಎಂದು ಅಧ್ಯಕ್ಷ ರಮೇಶ್ ಕಮತ್ ಹೇಳಿದರು. ಅವರು ಕಿತ್ತೂರು ಚನ್ನಮ್ಮ ಪತ್ತಿನ ಸಹಕಾರಿ ಸಂಘದ 14ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಸಮಾಜದ ಬಾಂಧವರು ಹೆಚ್ಚಿನ ಷೇರುದಾರರನ್ನ ಮಾಡಿಸಬೇಕು ಮತ್ತು ನ್ಯಾಷನಲ್ ಬ್ಯಾಂಕ್ಗೆ ಹೋಗದೆ ನಮ್ಮಲ್ಲಿಯೇ ವ್ಯವಹರಿಸಿ ಎಲ್ಲ ಸೇವೆ ಸೌಲಭ್ಯಗಳನ್ನು ನೀಡುತ್ತೇವೆ ಎಂದರು.
ಈ ರೀತಿಯಾಗಿ ನಮ್ಮ ಹಿರಿಯ ಸದಸ್ಯರು ಬ್ಯಾಂಕ್ ಕಟ್ಟಾಗ ರಾಂಪುರ್ ಸರ್ ಆಗಲಿ, ನಮ್ಮ ಹತ್ನಿ ಮಲ್ಲಣ್ಣ ಆಗಲಿ, ನಮ್ಮ ಅಂಗಡಿ ಸರ್ ಆಗಲಿ, ಬಂಗಾರಿ ಸರ್ ಆಗಲಿ, ಅವರ ಶ್ರಮ ಭಾಳ ಇದೆ ಬ್ಯಾಂಕಿಗೆ. ಎಲ್ಲರೂ ತನಮನದಿಂದ ಸೇವೆ, ಅವ್ರ ಆಸೆ ಭಾಳ ಇತ್ತು, ಬ್ಯಾಂಕ್ ಕಟ್ಟಬೇಕು, ನಮ್ಮ ಇದು ಮಾಡ್ಬೇಕನ್ನುವಂಥ ಎಲ್ಲ ಹಿರಿಯರಲ್ಲಿತ್ತು. ನಮ್ಮ ಶರಣಗೌಡ ಬೂದ್ಯಾಳವ್ರು ಇರ್ಬೋದು, ಅನೇಕ ನಮ್ಮ ಹಿರಿಯ ಸಮಾಜದಲ್ಲಿ ಎಲ್ಲ ಹಿರಿಯರದ್ದು ಒಂದು ಆಸೆ ಇತ್ತು, ಬ್ಯಾಂಕ್ ಕಟ್ಟಬೇಕು, ಎಲ್ಲ ಇದ್ರ ಜೊತೆ ನಮ್ಮೊಂದು ಒಂದು ಬ್ಯಾಂಕ್ ಬೆಳೀಲಿ, ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯದಾಗಲಿ. ಇನ್ನು ಎಲ್ಲರಂತ ವಿನಂತಿ ಏನು ಮಾಡ್ಕೋತೀನಿ ಅಂದ್ರೆ, ಎಲ್ಲರೂ ಸದಸ್ಯರು ದಯವಿಟ್ಟು ನಮ್ಮ ಬ್ಯಾಂಕ್ನಲ್ಲಿ ವ್ಯವಹಾರ ಮಾಡಿರಿ, ಬರ್ತೀರಿ, ಯಾರು ವ್ಯವಹಾರ ಇಲ್ಲ. ಇದೊಂದು ಬ್ಯಾಂಕಿಂದು ಏನು ಮಾಡಿರಿ ಅಂದ್ರೆ ಒಂದು ರೀತಿ ಯಾವುದೇ ಒಂದು ಇದು ಆಗೈತಿ, ಏನಾಗೈತಿ ಅಂದ್ರೆ ವ್ಯವಹಾರ ಇಲ್ಲ, ಶೇರ್ಗಳಿಲ್ಲ. ಎಲ್ಲರೂ ದಯವಿಟ್ಟು ಇನ್ನೊಮ್ಮೆ ಮನವಿ ಮಾಡ್ತೀನಿ, ವ್ಯವಹಾರ ಮಾಡ್ರಿ. ನ್ಯಾಷನಲ್ ಬ್ಯಾಂಕಿಗೆ ಹೋಗೋದು ಬಿಟ್ಟು ನಮ್ಮಲ್ಲಿ ಮಾಡ್ರಿ, ನಿಮಗೆಲ್ಲ ಸರ್ವಿಸ್ ಕೊಡ್ತದ, ನಿಮ್ಮ ಸೇವೆ ಎಲ್ಲ ಮಾಡ್ತದ. ಬ್ಯಾಂಕನ್ನು ಉನ್ನತ ಬೆಳೆಸೋನು ನಿಮ್ಮೆಲ್ಲರಿಗೆ ಮನವಿ ಮಾಡಿ.
ವಾರ್ಷಿಕ ವರದಿ ಪರಿಶೀಲಿಸಿ ಮಾತನಾಡಿದ ಬ್ಯಾಂಕಿನ ನಿರ್ದೇಶಕ ಮುಖಂಡ ಪ್ರಭುಗೌಡ ಪಾಟೀಲ್, ಆರಂಭಿಕ ಷೇರು 10 ಲಕ್ಷ ರೂಪಾಯಿ ಬಂಡವಾಳದೊಂದಿಗೆ ಆರಂಭವಾದ ಸಂಘ ಈಗ 45.19 ಲಕ್ಷ ರೂಪಾಯಿ ಬಂಡವಾಳವನ್ನು ಹೊಂದಿದೆ. ಪ್ರಸ್ತುತ ಸಾಲಿನಲ್ಲಿ ಕಾಯ್ದಿಟ್ಟ ಹಾಗೂ ಇತರೆ ನಿಧಿ 68.78 ಲಕ್ಷ ರೂಪಾಯಿ. ಇದು ಕಳೆದ ಸಾಲಿಗಿಂತ 6.44 ಲಕ್ಷದಷ್ಟು ಹೆಚ್ಚಳವಾಗಿದೆ. ಪ್ರಸ್ತುತ ವರ್ಷದಲ್ಲಿ 492.60 ಲಕ್ಷ ಠೇವಣಿಯನ್ನು ಹೊಂದಿದ್ದು, ಕಳೆದ ಸಾಲಿಗಿಂತ 2.92 ಲಕ್ಷ ಠೇವಣಿ ಹೆಚ್ಚಳವಾಗಿದೆ ಎಂದರು.
ದಿನಾಂಕ 10/7/2010ರ ಶುಭ ಶುಕ್ರವಾರರಂದು ನಮ್ಮ ಸಹಕಾರಿ ಸಂಘವು 716 ಸದಸ್ಯರೊಂದಿಗೆ ಪ್ರಾರಂಭವಾಗಿದ್ದು, ದಿನಾಂಕ 31/3/2024ಕ್ಕೆ ಇದ್ದಂತೆ ಸಾಮಾನ್ಯ ಸದಸ್ಯರು 1159, ಸಹ ಸದಸ್ಯರು 380, ಒಟ್ಟು 1539 ಸದಸ್ಯರನ್ನು ಹೊಂದಿರುತ್ತದೆ. ವರ್ಷಾರಂಭಕ್ಕೆ 1521 ಜನ ಸದಸ್ಯರನ್ನು ಹೊಂದಿದ್ದು, ವರದಿ ಸಾಲಿನಲ್ಲಿ 29 ಜನರಿಗೆ ಸದಸ್ಯತ್ವ ನೀಡಲಾಗಿದೆ. ಅದರಂತೆ 11 ಜನ ತಮ್ಮ ಸದಸ್ಯತ್ವವನ್ನು ಕಡಿಮೆ ಮಾಡಿಕೊಂಡಿರುತ್ತಾರೆ. ಪ್ರಸಕ್ತ ಒಟ್ಟು ಸದಸ್ಯರ ಸಂಖ್ಯೆ 1539 ಜನ ಸಾಮಾನ್ಯ ಹಾಗೂ ಸಹ ಸದಸ್ಯರು ಇರ್ತಾರೆ. ಸಾಮಾನ್ಯ ಸದಸ್ಯರನ್ನು ಹೊರತುಪಡಿಸಿ ಇತರೆ ವರ್ಗದ ಆರ್ಥಿಕ ಜನರಿಗೆ ಸಹಾಯವನ್ನು ಮಾಡುವುದರೊಂದಿಗೆ ಕೂಡ ಸದಭಿಪ್ರಾಯ ಮೂಡಲು ಸಹ ಸದಸ್ಯತ್ವ ಅವಕಾಶ ಕಲ್ಪಿಸಲಾಗಿದೆ. ಇನ್ನು ಷೇರು ಬಂಡವಾಳ, ಆರಂಭಿಕ ಷೇರು ಬಂಡವಾಳ ರು 10 ಲಕ್ಷದೊಂದಿಗೆ ಪ್ರಾರಂಭವಾಗಿ ಸಂಘವು ದಿನಾಂಕ 31/3/2024ಕ್ಕೆ ಇದ್ದಂತೆ ಒಟ್ಟು ರು 45 ಲಕ್ಷ, 45 ಕೋಟಿ 19 ಲಕ್ಷ, 45,19,000 ಷೇರು ಬಂಡವಾಳವನ್ನು ಹೊಂದಿದೆ. ಕಾಯ್ದಿಟ್ಟ ಹಾಗೂ ಇತರ ನಿಧಿಗಳು ಪ್ರಸಕ್ತ ಸಾಲಿನಲ್ಲಿ ಒಟ್ಟು ರು 68,78,000 ಲಕ್ಷವಿದ್ದು, ಇದು ಕಳೆದ ಸಾಲಿಗಿಂತ 6,44 ಲಕ್ಷದಷ್ಟು ಹೆಚ್ಚಳವಾಗಿದೆ. ಠೇವಣಿಗಳು ದಿನಾಂಕ 31/3/2024ಕ್ಕೆ ಇದ್ದಂತೆ ಒಟ್ಟು ರು 4,92,60,000 ಠೇವಣಿ ಹೊಂದಿದ್ದು, ಕಳೆದ ಸಾಲಿಗಿಂತ 62,92,000 ಲಕ್ಷದಷ್ಟು ಠೇವಣಿ ಹೆಚ್ಚಳ ಆಗಿದೆ. ಅಂದರೆ ಇದು ಗ್ರಾಹಕರು ಹಾಗೂ ಸದಸ್ಯರು ನಮ್ಮ ಸಂಘದ ಮೇಲೆ ಇಟ್ಟಿರುವ ಪ್ರೀತಿ ವಿಶ್ವಾಸವನ್ನು ತೋರಿಸುತ್ತಾರೆ.
ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ವೀರೇಶ್ ಹುಣಗುಂದ್ ಅಡಾವೆ ಪತ್ರಿಕೆಗಳ ಹಾಗೂ ವಿಷಯಗಳ ಮಂಡನೆಯನ್ನ ಮಾಡಿದರು. ಪಿಬಿ ಡವಳಗಿ ಸ್ವಾಗತಿಸಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು.
ನಂಬರ್ 4, ಸನ್ 2023-24ನೇ ಸಾಲಿನ ಲಾಭದ ವಿನಿಯೋಗ ಮತ್ತು ಲಾಭಾಂಶದ ಪ್ರಮಾಣದ ಅನುಮೋದನೆ. ಸನ್ 2023-24ನೇ ಸಾಲಿನಲ್ಲಿ 4,09,358ಗಳಷ್ಟು ನಿವ್ವಳ ಲಾಭ ಗಳಿಸಿದೆ. ಆಡಳಿತ ಮಂಡಳಿ ಈ ವರ್ಷ ಶೇಕಡ 6ರಷ್ಟು ಲಾಭಾಂಶ ನೀಡಲು ನಿರ್ಣಯಿಸಿದೆ. ಕಾಯ್ದೆ ಕಲಂ 57 ಹಾಗೂ 22 ನಿಯಮಾನ್ವಯ ಸನ್ 23-24ರ ಲಾಭ ವಿಂಗಡಣೆಯನ್ನು ದಿನಾಂಕ 25/8/2024ರಂದು ಜರುಗಿದ ಆಡಳಿತ ಮಂಡಳಿ ಸಭೆಯಲ್ಲಿ ವಿಭಾಗಿಸಿದ್ದು ಈ ಕೆಳಗಿನಂತೆ ಇರುತ್ತದೆ. ಒಟ್ಟು ಲಾಭ 4,09,358. ಕಾಯ್ದಿಟ್ಟ ನಿಧಿ 25%, 1,02,339. ಸಹಕಾರ ಶಿಕ್ಷಣ ನಿಧಿ 2%, 6,140. ಒಕ್ಕೂಟದ ಅಭಿವೃದ್ಧಿ ನಿಧಿ 1%, 3,008. ಸದಸ್ಯರ ಲಾಭಾಂಶ 6%, 2,48,171. ಕಟ್ಟಡ ನಿಧಿ 20%, 9,940. ಧರ್ಮದಾನ ನಿಧಿ 10%, 4,970. ಮುಳುಗುವ ಸಾಲ ನಿಧಿ 10%, 4,970. ಅನುತ್ಪಾದಕ ಆಸ್ತಿ 10%, 4,970.
ಪರಸ್ಪರ ಸಹಕಾರ ಹಾಗೂ ಹಣಕಾಸಿನ ಅವಶ್ಯಕತೆಗಳನ್ನು ಈಡೇರಿಸಿಕೊಳ್ಳುವ ಉದ್ದೇಶದಿಂದ ಪ್ರಾರಂಭಿಸತಕ್ಕಂಥ ನಮ್ಮ ಸಂಘವು ಮುದ್ದೇಬಿಹಾಳ್ ನಗರದ ಹಾಗೂ ಸಂಘದ ಕಾರ್ಯಕ್ಷೇತ್ರದ ಗ್ರಾಮಗಳ ನಾಗರಿಕರಿಗೆ ಆರ್ಥಿಕ ಸಹಾಯವನ್ನು ನೀಡುತ್ತಾ ಜನತೆಯ ಪ್ರೀತಿಯ ವಿಶ್ವಾಸವನ್ನು ಗಳಿಸಿ ಪ್ರತಿ ವರ್ಷ ಪ್ರಗತಿದಾಯಕವಾಗಿ ಬೆಳೆಯುತ್ತಿದೆ.
ನಮ್ಮ ಸಂಘವು ಸನ್ 2010 ಜುಲೈ 9ರಂದು ಪ್ರಾರಂಭಗೊಂಡು ಅಧ್ಯಕ್ಷರು ಹಾಗೂ ನಿರ್ದೇಶಕರ ಮಾರ್ಗದರ್ಶನದಲ್ಲಿ ಸಮಾಜದ ಅನೇಕ ಜನರ ಸಹಕಾರದಿಂದ ಅಭಿವೃದ್ಧಿಯನ್ನು ಸಾಧಿಸಿದೆ. 10 ವರ್ಷದಲ್ಲಿಯೇ ತನ್ನದೇ ಆದ ಸ್ವಂತ ಕಟ್ಟಡ ಹೊಂದಿದೆ. ಈ ಸಾಧನೆಗೆ ಸದಸ್ಯರುಗಳು ಹಾಗೂ ಆಡಳಿತ ಮಂಡಳಿಯ ನೈಪುಣ್ಯತೆ, ಸಮರ್ಪಣಾ ಮನೋಭಾವ, ಸಿಬ್ಬಂದಿ ವರ್ಗದ ನಿರಂತರ ಪರಿಶ್ರಮ, ಕಾರ್ಯದಕ್ಷತೆಯೇ ಕಾರಣವಾಗಿದೆ ಎಂದರೆ ಅತಿಶಯೋಕ್ತಿಯಾಗಲ್ಲ. ಸಹಕಾರ ಮತ್ತು ಸದ್ಭಾವನೆಯಿಂದ ಮುಂಬರುವ ವರ್ಷಗಳಲ್ಲಿ ಸಂಘವು ಇನ್ನೂ ಹೆಚ್ಚಿನ ಪ್ರಗತಿ ಸಾಧಿಸಿ ಅತ್ಯುತ್ತಮ ಸಹಕಾರಿ ಸಂಘವಾಗಿ ಕಾರ್ಯನಿರ್ವಹಿಸುವಂತಾಗಲಿ ಎಂದು.
ಮುಖಂಡರುಗಳಾದ ಬಿಸಿ ಅಂಗಡಿ, ಬಿಎಂ ರಾಂಪುರ್, ಸಿಬಿ ಇಟಗಿ, ಅರವಿಂದ್ ಕೊಪ್ಪ, ಶಿವಶಂಕರ್ ಗೌಡ ಹಿರೇಗೌಡರ್ ಸಂಘದ ಏಳಿಗೆಗೆ ಅಮೂಲ್ಯ ಸಲಹೆ ಸೂಚನೆಗಳನ್ನು ನೀಡಿದರು. ಸಭೆಯ ನಡವಳಿಯನ್ನ ಶರಣಗೌಡ ಸಾಲ್ವಾಡ್ಗಿ ಓದಿದರು.
ಮಾಡಬೇಡ್ರಿ, ಸಾಲ ವಸೂಲು ಆಗಂಗೆ ಒಂದೆರಡು ಪ್ರಯತ್ನ ಮಾಡಿರಿ.
ಅದಕ್ಕಿಂತ ಮುಖ್ಯವಾಗಿ ಸಾಲ ಯಾರು ಕೊಡ್ತಾರ ಅನ್ನೋರಿಗೆ ಅವ್ರಿಗೆ ಸಾಲ ಕೊಡ್ರಿ.
ರಿಫಂಡ್ ಆಗಂತ ಆಸಾಮಿ ನೋಡಿ ಕೊಡ್ರಿ. ಅವನ ಸೋರ್ಸಸ್ ಹೆಂಗ ಅದ ಏನದ, ಸುಮ್ಮನೆ ಕಟ್ಬಾಕಿ ಮಾಡ್ತು ಅಂದ್ರೆ ನಮಗೂ ತ್ರಾಸ, ಅವ್ರಿಗೆ ತ್ರಾಸ.
ಯಾರೋ ನೀವು ನಿರ್ದೇಶಕರು ಹೇಳಿರಿ ಕೇಳಿರಿ ಅಂತ ಹೇಳಿ.
ಇಲ್ಲ ಇಲ್ಲ ಸರ್, ಅವಕ್ಕೇನು ಆಡಳಿತ ಮಂಡಳಿ ಆಯ್ತು, ನಾವು ಆಯ್ತು ಪ್ರಯತ್ನ ಮಾಡಾಕ ಸರ್. ಮುಂದಿನ ಆಯ್ತು ತೀವ್ರಗತಿ ಒಳಗೆ
ಎಲ್ಲ ಬ್ಯಾಂಕ್
ಈಗ ಏನು ಮಾಡಾಕ್ತೀವಿ?
ಏನೇನೋ ತೊಗೊಳ್ಳೋಣ, ಅದಕ್ಕೆ ರಿಕವರಿ ಸಮಸ್ಯೆ ಆಗುತ್ತೆ. ಬ್ಯಾಂಕ್ನಾಗ 4 ಕೋಟಿ ಹೋಗ್ತಾವ ಮಾರ್ಟ್ಗೇಜ್ ಕೊಡಾಕ.
ಸರ್, ಲಾಸ್ಟ್ 2023ಕ್ಕೆ ನಮ್ಮದು ಮಾರ್ಟ್ಗೇಜ್ ಲೋನ್ 89,91,800 ಇತ್ತು. ಈ ಆಸ್ತಿ ಪತ್ರ
ಮಾಡ್ರಿ. ಸ್ಪೆಸಿಫಿಕ್ಕಾಗಿ ಒಂದು ದಿನ ನಿರ್ಧಾರ ಮಾಡಿ ಅದರಲ್ಲಿ ತಾವೆಲ್ಲರೂ ಹೋಗಲೇಬೇಕು.
ತಿಂಗಳದಾಗ ಒಂದು ದಿವಸ.
ಯಾಕೆ ತಿಂಗಳದಾಗ ಒಂದು ಸಲ ಆಗಲಿ, 2 ತಿಂಗಳಿಗೊಮ್ಮೆ ಆಗಲಿ, ಕ್ವಾರ್ಟರ್ಲಿ ಆಗಲಿ, ಹೋದ್ರೆ ಅದು ಸಾಲ ತೊಗೊಂಡ್ರ ಮೇಲೆ ಪ್ರಭಾವ ಬೀರ್ತೈತಿ.
ಬಂದಾರಪ್ಪ ಅಂದ್ರೆ
ಬಂದಾರಪ್ಪ ಅಂತಂತಂದ್ರೆ ಬರ್ತಾರೆ. ಆದರೆ ಕೆಲವೊಂದು ಹಳ್ಳಿಗಳದಾವ, ಅವನ ಹೆಸರು ಹೇಳೋದಿಲ್ಲ ನಾನು. ನೀವೇನೇ ಪ್ರಯತ್ನ ಮಾಡಿದ್ರು ಅವೆಲ್ಲ ಬರಬೇಕಾದ್ರೆ ಆ ಭಗೀರಥ ಹತ್ತಿರಪ್ಪ ಅಂತಂದ್ರೆ ಬಂದೇ ಬರ್ತಾವೆ. ನೀವೆಲ್ಲರೂ ಕೂಡ ಯುನೈಟೆಡ್ ಆಗಿ ನೀವು ಹೋದ್ರಂದ್ರೆ ಎಫೆಕ್ಟಿವ್ ಪರಿಣಾಮ ಆಗ್ತೈತೆ ಅಲ್ಲಿ. ಆದಾಗ ಅದನ್ನು ತಾವು ದಯವಿಟ್ಟು ಮಾಡಬೇಕು. ನಮ್ಮ ಹೆಚ್ಚಿನ ಲಾಭ ಬರ್ಬೇಕಾದ್ರೆ, ಹೆಚ್ಚಿನ ಇನ್ನಿತರ ಫೆಸಿಲಿಟೀಸ್ ಕೊಡ್ಬೇಕಾದ್ರೆ ಸಾಲ ವಸೂಲಾದ್ರೆ ನಾವು ಮತ್ತೊಬ್ರಿಗೆ ಕೊಡ್ತೀವಿ, ಮತ್ತೊಂದು ಬೇರೆ ಬೇರೆ ಉದ್ದೇಶಗಳನ್ನು ಇಟ್ಕೋಬೋದು. ನಮ್ಮ ಮ್ಯಾನೇಜರ್ ಆದರೂ ಕೂಡ, ಸ್ಟಾಫ್ ಆದರೂ ಕೂಡ ಪ್ರತಿಯೊಂದು ವಿಷಯವನ್ನು ಕೂಡ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ.
ಸಹಕಾರಿ ಸಂಘ ಪಂಚಮಸಾಲಿ ಸಮಾಜದ ಕೆಳಸ್ತರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬನಿಗೆ ಆರ್ಥಿಕವಾಗಿರ್ತಕ್ಕಂಥ ಒಂದು ನೆರವು ಸಿಗಬೇಕು ಅವನ ಕಷ್ಟ ಕಾಲದಲ್ಲಿ ಅಂತ ಇದು ಮೇನ್ ಉದ್ದೇಶ.
ಸರಿಯಲ್ಲ ಸಾಹೇಬ್ರೆ? ಕನಿಷ್ಠ ಸ್ತರದಲ್ಲಿರ್ತಕ್ಕಂಥ ಆ ಮನುಷ್ಯನಿಗೆ ಯಾವ ಆರ್ಥಿಕ ವ್ಯವಸ್ಥೆಯಿಂದನೂ ಅವನಿಗೆ ನೆರವು ದೊರೆಯದಿರತಕ್ಕಂಥ ಸಂದರ್ಭದಲ್ಲಿ ಅವನ ಕಷ್ಟಕ್ಕೆ ನಮ್ಮ ಸಂಘ ಹೋಗಿ ನಿಲ್ಲಬೇಕು. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇದು ಈ ತಳಹದಿ ಮೇಲೆ ಇವತ್ತು ಸಂಘ ಬೆಳೀತಾ ಇದೆ, ಕೊಡ್ತಾ ಇದ್ದೀವಿ. ಇನ್ನು ನನ್ನ ಪ್ರಶ್ನೆ ಇರೋದು, ಅಪಾರ್ಥ ಮಾಡ್ತಕ್ಕಂಥದ್ದು, ಅನ್ಯ ಭಾವಿಸ್ತಕ್ಕಂಥದ್ದು ದಯವಿಟ್ಟು ಆಗಬಾರ್ದು. ಅಂದ್ರೆ ನಾವು ಎಲ್ಲಿದ್ದೀವಿ, ಏನಾಗಬೇಕು ಅಂತಕ್ಕಂಥದ್ರ ಬಗ್ಗೆ ತುಲನಾತ್ಮಕವಾಗಿರ್ತಕ್ಕಂಥ ಚಿಂತನೆಗಳು ನಡಿಬೇಕು ಅಂತ ಹೇಳಿ. ಇನ್ನು ನಾವು ಬಹಳಷ್ಟು ನಮ್ಮ ಸಮುದಾಯಕ್ಕೆ ಇದನ್ನು ನಾವು ತೆಗೆದು ಹೋಗ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ತಾಲೂಕಿನ ಪ್ರತಿಯೊಬ್ಬ ಸಮಾಜ ಈ ಸಂಘದ ಸದಸ್ಯತ್ವವನ್ನ ಪಡ್ಕೋಬೇಕು ಅನ್ನೋದು ನಮ್ಮ ಗುರಿ ಆಗಬೇಕು. ಆ ನಿಟ್ಟಿನಲ್ಲಿ ಬಹುತೇಕ ಎಲ್ಲೋ ಒಂದು ಕಡೆ ಇನ್ನು ನಾವು ಆ ಪ್ರಯತ್ನದೊಳಗ ಸೋಲ್ತಾ ಇದ್ದೀವಿ. ಇದನ್ನು ನಾವು ರೆಕ್ಟಿಫೈ ಮಾಡಿಕೊಂಡು ಅವ ಇವ ಅನ್ನುವ ಭೇದ ಭಾವ ನೋಡದಾಕಿ ಪ್ರತಿಯೊಂದು ಪಂಚಮಸಾಲಿ ಸಮಾಜಕ್ಕೆ ನಾವು ಈ ಸಂಘವನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಬೇಕು.
ಸನ್ 2022-23ನೇ ಸಾಲಿನ ಲೆಕ್ಕ ಪರಿಶೋಧನಾ ವರದಿ ಮತ್ತು ಅನುದಾನ ವರದಿಯನ್ನು ಪರಿಗಣಿಸುವುದು. ಠರಾವು ಸನ್ 2022-23ನೇ ಸಾಲಿನ ಲೆಕ್ಕ ಪರಿಶೋಧನೆಯನ್ನು Meherban Hadimani and associates PS Hadimani ಸನ್ನದು ಲೆಕ್ಕ ಪರಿಶೋಧಕರು ನವನಗರ್ ಬಾಗಲಕೋಟೆ ಇವರ ಕೈಗೊಂಡಿದ್ದರು. ವರದಿಯಲ್ಲಿನ ಆಕ್ಷೇಪಣೆ ಹಾಗೂ ಸಲಹೆಗಳನ್ನು ಸಭೆಯ ಮುಂದೆ ಮಂಡಿಸಲಾಯಿತು. ಸಭೆಯನ್ನು ಗಂಭೀರವಾಗಿ ಪರಿಶೀಲಿಸಿ ಆಕ್ಷೇಪಣೆಗಳನ್ನು ಸರಿಪಡಿಸಿಕೊಂಡು ಸಲಹೆಗಳನ್ನು ಅಳವಡಿಸಿಕೊಳ್ಳುವಂತೆ ಸೂಚಿಸಿದರು. ಸರ್ವಾನುಮತದಿಂದ ಠರಾವು ಪಾಸು ಮಾಡಲಾಯಿತು. ಸೂಚಕರು SH Chinnapur, ಅನುಮೋದಕರು SP Pallel.
ಕಾರ್ಯಕ್ರಮದಲ್ಲಿ SSLC ಹಾಗೂ ಪಿಯುಸಿಯಲ್ಲಿ ಹೆಚ್ಚಿನ ಅಂಕಗಳನ್ನು ಪಡೆದ ಪಂಚಮಸಾಲಿ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕರಿಸಲಾಯಿತು. ನಿವೃತ್ತ ನೌಕರರಿಗೆ ಹಾಗೂ ಪುರಸಭೆಯ ಉಪಾಧ್ಯಕ್ಷೆಯಾಗಿ ಆಯ್ಕೆಯಾದ ಪ್ರೀತಿ ದೇಗ್ನಾಳ್, ನಾಮ ನಿರ್ದೇಶಿತ ಸದಸ್ಯ ಲಲಿತಾ ಇಳಕಲ್, ವೇದಿಕೆಯ ಪ್ರಕೋಷ್ಠದ ಡಾಕ್ಟರ್ ವಿಸಿ ಗುಳಿ ಅವರಿಗೆ ವಿಶೇಷ ಸನ್ಮಾನ ಮತ್ತು ಉತ್ತಮ ಗ್ರಾಹಕರನ್ನ ಗುರುತಿಸಿ ಅಭಿನಂದಿಸಲಾಯಿತು.
ನಮ್ಮ ಜನಾಂಗದಲ್ಲಿ ಯಾರು ಹಿಂದುಳಿದಿಲ್ಲ ಅನ್ನೋದಕ್ಕೆ ನಿದರ್ಶನ ಇವತ್ತು ಡಾಕ್ಟ್ರೇಟ್ ಇದನ್ನೇನು MBBS ಮುಗಿಸಿಕೊಂಡು ಬಂದು ಕೂತಿದ್ದಾನಲ್ಲ ಸಂತೋಷ್ ಬಾರ್ವಾರಿಗೆ ಅಂತಕ್ಕಂಥ ಹುಡುಗ, ಅವರ ತಂದೆಯವರು ಬಹಳ ಪರಿಶ್ರಮ ಜೀವಿ, ಬಹಳ ಪರಿಶ್ರಮ ಪಟ್ಟು ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸಾದವ SSLC, ಆಮೇಲೆ PUCನಲ್ಲಿ ನೀಟಿನಲ್ಲಿಯೂ ಕೂಡ 960ನೇ ಒಂದು ರ್ಯಾಂಕ್ ಬಂತು.
960 rank ಬಂತ ಒಂದು ವಿದಿನ್ ತೌಸಂಡಲ್ಲಿ. ಅವ ಹೇಳ್ತಿದ್ದವ ಹಿಂಗೆ, ನಾನು ತೊಗೊಂಡ್ರೆ ಗೌರ್ಮೆಂಟ್ ಮೆರಿಟ್ ಸೀಟ್ನೇ ತೊಗೊಳ್ಳೋರು, ಇಲ್ಲಿಕ ನನಗಂತೂ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿ ಆ ಹುಡುಗ ಪ್ರತಿಭಾನ್ವಿತವಾಗಿ ಈ ಡಾಕ್ಟರ್ MBBS ಮುಗಿಸಿ ಈಗೇನು ಮಾಡ್ತಾ ಇದ್ದಾನಂದ್ರೆ ಅವನು, ನಾನು MD seat, ಅದು that also neurologist ಆಗ್ಬೇಕಂತ ಅನ್ನೋ ಆಸೆ ಐತೆ ಅವಂಗೆ. ಆ ನ್ಯೂರಾಲಜಿಸ್ಟ್ನು ಕೂಡ ನಾನು ಸ್ವತಃ ಪ್ರಯತ್ನ ಮಾಡಿ ಗೌರ್ಮೆಂಟ್ ಸೀಟೇ ತಗೋತೀನಿ ಅಂತ ಹೇಳಿ ರೂಮ್ ಹಿಡಿದ್ಬಿಟ್ಟು ಇಲ್ಲೇ ಅಭ್ಯಾಸ ಮಾಡ್ತಾ ಇದ್ದಾನೆ.
ಎಲ್ರಿಗೂ ನಮಸ್ಕಾರ. ನಾನು ಯಾರಂತ ಯಾರಿಗೂ ಗೊತ್ತಿರಲ್ಲ. ನನ್ನ ಹೆಸರು ಡಾಕ್ಟರ್ ಸಂತೋಷ್ ಆರ್ ಬಾದ್ವಾಡ್ಗಿ ಅಂತ. ನಾನು ಈಗೇನು MBBS complete ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ನಮ್ಮ ಅಪ್ಪ ಅವ್ರು ಪಟ್ಟಂಥ ಒಂದು ಪರಿಶ್ರಮ, ಅವರು ನನಗೆ ಕಲಿಸ್ಬೇಕು ಅನ್ನೋ ಒಂದು ಉತ್ಸಾಹ, ಆ ಕುತೂಹಲ, ಅದು ಶ್ರಮದಿಂದ ನಾನು ಈ ಹಂತಕ್ಕೆ ಬಂದು ನಿಂತಿದ್ದೀನಿ. ನಮ್ಮಂಗೆ ಯಾರು ಎಷ್ಟು ಕಷ್ಟ ಪಡ್ತಿರ್ತಾರಲ್ಲ, ಅವ್ರಿಗೆಲ್ಲ ನನ್ನ ಕೈಲಿ ಎಷ್ಟಾಗತ್ತೆ ಅಷ್ಟು ಉಚಿತ ಒಂದು ಒಳ್ಳೆ ಒಂದು ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದು ನನ್ನ ಆಸೆ. ಎಷ್ಟಾಗುತ್ತೆ ಅಲ್ಲಿ ತನಕ ನಾನು ಓದಿ ಅವ್ರಿಗೆ ಒಳ್ಳೆಯದನ್ನೇ ಬಯಸ್ತೀನಿ ಅಂತ ಹೇಳ್ತಾ ನಾನು ಈ ಮಾತು ಮುಗಿಸ್ತೀನಿ. ಸರೂರು ಗ್ರಾಮದಲ್ಲಿದ್ದವ ಇಲ್ಲಿ ಬಂದು ಮುದ್ದೇಬಿಹಾಳದಾಗ ಸೆಟ್ಲ್ ಆಗಿವಿ. ಇಲ್ಲೇ ಮಾರುತಿ ನಗರದಲ್ಲಿ ಇರ್ತೀವಿ.
ನಿಮ್ಮ ತಂದೆಯವ್ರ ನಿಮ್ಮ ತಂದೆಯವ್ರ ಹೆಸರು ಹೇಳ್ಬೇ.
ತಂದೆಯವರ ಹೆಸರು ರೇವಣ ಸಿದ್ದಪ್ಪ ಸಿ ಬಾದ್ವಾಡಿ.
Painting contractor.
ಸಭೆಯಲ್ಲಿ ಅಧ್ಯಕ್ಷ ರಮೇಶ್ ಕಮತ್, ಉಪಾಧ್ಯಕ್ಷ ಬಸವರಾಜ್ ಗೋನಾಳ್, ನಿರ್ದೇಶಕರುಗಳಾದ ಶರಣಪ್ಪ ಹೊಳಿ, ಪರಶುರಾಮ್ ಡವಳಗಿ, ಪ್ರಭುಗೌಡ ಪಾಟೀಲ್, ಸುಭಾಷ್ ಬಿದರಕುಂದಿ, ಅಶೋಕ್ ಕಾಟಿ, ಮಹಾಂತೇಶ್ ನಿಡಗುಂದಿ, ಅನಿಲ್ ಪಾಟೀಲ್, ಹನುಮಂತರಾಯ ಬಿರಾದರ್, ಶ್ರೀಮತಿ ಬೋರಮ್ಮ ಸಾಲವಡಗಿ, ಗುರುಬಾಯಿ ಹೊಸಮನಿ, ಮುಖಂಡರುಗಳಾದ ಶಿವಶಂಕರಗೌಡ ಹಿರೇಗೌಡರ್, ಕಾಮರಾಜ್ ಬಿರಾದರ್, ಅಂಬರೀಶ್ ಗುಳಿ, ಮಲ್ಲಣ್ಣ ಹತ್ತಿ, ಬಿಸಿ ಅಂಗಡಿ, GC Edavannavar, BM Rampur, Ashok Revadi, Sharanu Degnal, Veeresh Davalagi, Sangamesh Hatti, ಸಿಬ್ಬಂದಿಗಳಾದ Sachin Sangam, Vishwanath Lamani, CC Sangam, HS Holi, KS Hatti, SC Sarur, SS Palled, SS Rakkasagi ಸೇರಿದಂತೆ ಬ್ಯಾಂಕಿನ ಷೇರುದಾರರು, ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಶಿಕ್ಷಕ MB Patil ನಿರೂಪಿಸಿ ವಂದಿಸಿದರು.